ಪ್ರತಿ ಕ್ಷಣ ದೇವರ ದೇವರ ಮಕ್ಕಳಾದಂತಹ ಕ್ರೈಸ್ತರ ಮಧ್ಯದಲ್ಲಿ ಸೈತಾನನು ಪ್ರತಿ ಕ್ಷಣ ಗರ್ಜಿಸುವ ಸಿಂಹದ ಹಬ್ಬದ ಪ್ರೇರೆ. ನಿದ್ರೆ ಮಾಡ್ತಾ ಇಲ್ವಾ? ಹ್ಮ್, ಇಲ್ಲ ಪ್ರೇರೆ, ನಿದ್ರೆ ಮಾಡ್ತಿಲ್ಲ. ದೇವ್ರು ನಿದ್ರೆ ಮಾಡ್ತಾ ಇಲ್ಲ, ಆತನೇನಾದ್ರೂ ನಿದ್ರೆ ಮಾಡ್ತಾ, ಅವನು ನಿದ್ದೆ ಮಾಡಲ್ಲ ಪ್ರೇರೆ. ಕನಸಲ್ಲಾದ್ರೂ ಬಂದು ನಿಮ್ಮನ್ನು ಎಲ್ಲೆಲ್ಲೋ ಕರ್ಕೊ ಹೋಗ್ತಾನೆ, ಹೌದಾ? ಕನ್ಸು ಬಹಳ ಜನ ಕನ್ಸು ಬೀಳುತ್ತೆ ಪ್ರೇರೆ. ಎಲ್ಲೆಲ್ಲೋ ಕರ್ಕೋಗಿ ಮಲಗಿಸಿರ್ತಾನೆ, ಎಲ್ಲೆಲ್ಲೋ ಕರ್ಕೋಗಿ ಓಡಾಡ್ಸಿ ಟ್ರಿಪ್ ಕರ್ಕೋಗ್ತಾನೆ ಪ್ರೇರೆ ಆತನು. ಹ್ಮ್ ಕೆಲಸಕ್ಕೆ ಕೆಲಸ ಕೆಟ್ಟ ಕೆಲಸಗಳನ್ನು ಮಾಡಿಸೋದಕ್ಕೆ ನಮ್ಮ ಹೃದಯದಲ್ಲಿ ಸೇರ್ಕೊಂಡು ಏನ್ ಮಾಡ್ತಾನೆ ಗೊತ್ತಾ? ಎಲ್ಲೆಲ್ಲೋ ಕರ್ಕೋಗಿ ಓಡಾಡ್ಸ್ಕೊ ಬರ್ತಾನೆ ಪ್ರೇರೆ. ಅಂದ್ರೆ ಹೃದಯವನ್ನು ಬಹು ಜಾಗೃತಿಯಿಂದ ಪ್ರೇರೆ ಯೆರೆಮೀಯನ ಗ್ರಂಥ ನೋಡಿಕೊಳ್ಳೋಣ ಪ್ರೇರೆ. ಹನ್ನೊಂದು ಒಂಬತ್ತರಲ್ಲಿ ದೇವರ ವಾಕ್ಯ ಹೇಳುತ್ತೆ, ಯೆರೆಮೀಯ ಹದಿನೇಳು ಒಂಬತ್ತರಲ್ಲಿ ಪ್ರೇರೆ, ಹೃದಯವು ಎಲ್ಲದಕ್ಕಿಂತ ವಂಚಕ, ಬಹಳ ಕ್ರಿಮಿನಲ್ ಅಂತ ಈ ಹೃದಯ ಪ್ರೇರೆ. ಇದು ಬಹಳ ಕ್ರಿಮಿನಲ್. ಹೃದಯವು ಎಲ್ಲದಕ್ಕಿಂತ ವಂಚಕ, ಇದು ಗುಣವಾಗದ ರೋಗಕ್ಕೆ ಒಳಗಾಗಿದೆ. ಗುಣವಾಗದ ರೋಗನ ಯಾವುದು ಪ್ರೇರೆ? ಈ ಲೋಕದಲ್ಲಿ ಗುಣವಾಗದ ರೋಗ ಯಾವ್ದಾದ್ರು ಐತೆ ಅಂತಂದ್ರೆ ಒಂದಲ್ಲ ಒಂದ್ ದಿವಸ ಮೆಡಿಸಿನ್ ಸಿಗುತ್ತೆ ಅಥವಾ ಸಿಕ್ಕಿದೆ, ಇಲ್ಲ ಮುಂದೆ ಸಿಗ್ಬೋದು. ಪ್ರತಿಯೊಂದು ವಸ್ತುಗಳಲ್ಲಿ, ಎಲೆಗಳಲ್ಲೂ, ಔಷಧಿಯಲ್ಲೂ ದೇವರು ಮೆಡಿಸಿನ್ ಮಡಗಿದ್ದಾರೆ ಪ್ರೇರೆ. ಹುಡುಕ್ಬೇಕು ಅಷ್ಟೇ, ಡಾಕ್ಟರ್ಗಳು ಹುಡುಕ್ಬೇಕು. ಗುಣವಾಗದ ಒಂದು ರೋಗ ಐತೆ ಅಂದ್ರೆ ನೋಡುವಾಗ ಪ್ರೇರೆ, ಪಾಪ ಪ್ರೇರೆ. ಈ ಪಾಪ ಐತಲ್ಲ, ಗುಣವಾಗದವಾಗಿರುವಂತ ಒಂದು ವೈರಸ್, ಇದನ್ನು ಯಾರು ತಿಳಿದಾರೋ ಅದೇ ರೀತಿ ದೇವರು ಇದನ್ನು ಯಾರು ತಿಳಿದವರು? ಪ್ರಪಂಚಕ್ಕಂತೂ ಗೊತ್ತಾಯ್ತಲ್ಲ ಪ್ರೇರೆ. ಯೇಸು ಸ್ವಾಮಿ ಒಂದು ಮತಕ್ಕೆ ಸಂಬಂಧಪಟ್ಟಿದ್ದಾನೆ, ಒಂದು ಕುಲಕ್ಕೆ ಸಂಬಂಧಪಟ್ಟಿದ್ದಾನೆ, ಒಂದು ದೇಶಕ್ಕೆ.